ಅಲ್ಲಿ ಹೃತಿಕ್ ರೋಷನ್ ಇಂದ ಹಿಡಿದು ಎಲ್ಲಾ ಇಂಡಸ್ಟ್ರಿಯ ಸ್ಟಾರ್ ನಟರುಗಳ ಬೆಂಬಲ, ಈ ಕಡೆ ಪವನ್ ಕಲ್ಯಾಣ್ ಅಲ್ಲಿ ಒಂದ್ ಸ್ವಲ್ಪ ಅಪಸ್ವರ ಇದ್ದಾಗ ಅವ್ರಿಗೆ ನೋ ತೊಂದ್ರೆ ಕೊಡಂಗಿಲ್ಲ ಸಿನಿಮಾಗೆ ಅಂತ ಅವರು ಕೂಡ ಬೆನ್ನಿಗೆ ನಿಂತಿದ್ದು.
<laughs>
ಹೀಗೆ ಎಲ್ಲೆಡೆ ಕೂಡ ಈ ಕಾಂತಾರ ಸಿನಿಮಾಗೆ ಎಲ್ಲರ ಬೆಂಬಲ ಇದೆ ಸರ್. ಆ ಖುಷಿಯನ್ನ ಸೆಲೆಬ್ರೇಟ್ ಮಾಡೋದಾದ್ರೆ ಜೂನಿಯರ್ NTR sir ಮೊನ್ನೆ ನಾನು ಗಮನಿಸ್ತಾ ಇದ್ದೆ, ಅವ್ರಿಗೆ ಏನೋ ಪೇನ್ ಇತ್ತು, ಆ ನಡುವೆ ಬಂದು ನಿಂತು ನಿಮ್ ಜೊತೆ ಅದನ್ನೆಲ್ಲ ಮಾತಾಡೋದಾದ್ರೆ ಸರ್
ಹೌದು ಹೌದು, ತುಂಬ ಖುಷಿ ಆಗತ್ತೆ. ಅಂದರೆ ಸೋ ಬ್ಲೆಸ್ಡ್, ಅದೊಂಥರ ಆವಾಗಲೇ ಅನ್ಸೋದು ನನಗೆ ಆ ದೈವದ ಆಶೀರ್ವಾದ ಅಂತ. ಯಾಕೆ ಹೇಳ್ತೀನಿ ಅಂದ್ರೆ ಈ ಎಲ್ಲ ಕಾರಣಗಳಿಗೆ ಎಷ್ಟು ಏನೇ ಏನೇ ಅಂದರೂ, ಏನೇ ನರೇಟಿವ್ ಸೆಟ್ ಮಾಡೋಕ್ಕೆ ಟ್ರೈ ಮಾಡಿ ಏನೇ ಮಾಡಿದ್ರು, ಇಡೀ ಚಿತ್ರರಂಗ ಎಲ್ಲಿ ಹೋದ್ರೂ ಅವರು ನಾವು ನೋಡೋ ರೀತಿ, ನಮಗೆ ಬೆಂಬಲ ಕೊಡೋ ರೀತಿ,
ಇದೆ ಅಂತ. ಹ್ಮ್ ಹ್ಮ್
ಅವರೆಲ್ಲ ತುಂಬ ದೊಡ್ಡ ಸ್ಟಾರ್ಸ್ಗಳು, ಸೂಪರ್ ಸ್ಟಾರ್ಗಳು. ನಾವೆಲ್ಲ ಕಾಲೇಜ್ಗೆ ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಅವ್ರು ಆಲ್ರೆಡಿ ಹೀರೋಗಳು.
ಹ್ಮ್ ಹ್ಮ್
ಈಗಲೂ ಅಷ್ಟು ಯಂಗಾಗಿ, ಈಗಲೂ 20-25 ವರ್ಷದಿಂದ ಹೀರೋಗಳಾಗೆ ರಾರಾಜಿಸ್ತಿರುವಂಥ ದೊಡ್ಡ ಕೋಟ್ಯಾಂತರ ಅಭಿಮಾನಿ ಬಳಗನ್ನು ಹೊಂದಿರೋರು. ನಾನು ಆಫ್ಟರ್ ಆಲ್ ಒಂದು 5 ಫಿಲ್ಮ್ ಮಾಡಿರುವಂಥ ಒಬ್ಬ ಚಿಕ್ಕ ನಿರ್ದೇಶಕ, ನಾನೊಬ್ಬ ಚಿಕ್ಕ ನಟ.
ಹ್ಮ್
ಸೊ ನನಗೆ ಅವರು ನನ್ನ ಕೆಲಸ ನೋಡಿ, ಅದು ಒಂದು ಕಾಂತಾರ, ಕೆಲವ್ರಿಗೆ ಅದು ಹಿಂದಿನ ಕೆಲಸಗಳ ಬಗ್ಗೆ ನನಗೆ ಗೊತ್ತು, ನೋಡಿ ಅವ್ರನ್ನ ಅಪ್ರಿಷಿಯೇಟ್ ಮಾಡಿ ಅದ್ರ ಬಗ್ಗೆ ವಿಶ್ ಮಾಡೋದಿದೆಯಲ್ವ, ತುಂಬ ದೊಡ್ಡತನನ ಹೇಳುತ್ತೆ.
ಹ್ಮ್
ಅದು ನಮ್ಮಲ್ಲೂ ಕೂಡ ಇದೆ. ನಮ್ಮ ಇಂಡಸ್ಟ್ರಿಲೂ ತುಂಬ ಜನ ಹೀರೋಗಳು. ಏನಾಗುತ್ತೆ, ನಮ್ಗೆ ಇರೋ ಇಂಟರ್ವ್ಯೂ ಟೈಮ್ ಲೈನಲ್ಲಿ ಈ ಸ್ಕೂಲ್ ಮಕ್ಕಳು ಲಿಸ್ಟ್ ಓದ್ದಂಗೆ ಓದ್ಕೊಂಡು ಹೋಗಲ್ಲ, ಹೇಳೋಕ್ಕಾಗಲ್ಲ.
ಹ್ಮ್ ಹೌದು ಹೌದು.
ಹಾಗಾಗಿ ಬೇರೆ ಥರದಲ್ಲಿ ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಅವ್ರು ಇದು ಮಾಡೋದು ಎಲ್ಲರೂ ಮಾಡ್ತಾರೆ.
ಹ್ಮ್ ಹ್ಮ್
ಎವ್ರಿ ಡೇ ನಿಮ್ಗೆ ಏನೇ ವಿಷಯಗಳು ಬಂದಾಗ, ಒಂದು ಸಿನಿಮಾ ಬಂದಾಗ ವಿಚಾರಿಸ್ತಾರೆ ಅವರು, ವಿಶ್ ಮಾಡ್ತಾರೆ.
ಹೌದು.
ಟ್ರೈಲರ್ ಬಂದಾಗ ಫೋನ್ ಮಾಡಿ ವಿಶ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ.
ಹ್ಮ್ ಹ್ಮ್
ಎಲ್ಲರಿಗೂ ಅದೊಂದು ತುಂಬ ಖುಷಿ ಇದೆ ನನಗೆ. ಅಂದರೆ ಇಡೀ ಇಂಡಸ್ಟ್ರಿಯ ಎಲ್ಲ ಹೀರೋಗಳು, ಎಲ್ಲ ಡೈರೆಕ್ಟರ್ಗಳು ಪ್ರತಿಯೊಬ್ಬರು ಒಂದು ಬೆಂಬಲ ಸೂಚಿಸಿದಾಗ ಅದೊಂದು ದೊಡ್ಡ ಎನರ್ಜಿ ಅದು.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಸೀನಿಯರ್ಸ್ ಅಲ್ಲ, ಅವರೇ ಅವರು ಅವ್ರ ಕೆಲಸಗಳು ನೋಡ್ಕೊಂಡೇ ತಾನೇ ನಾವು ಬಂದಿದ್ದು.
ಸೂಪರ್. ಹಾ ಹೌದು.
ನಾವು ಅದೇ ದಾರಿ ಅದನ್ನ ನೋಡ್ಕೊಂಡು ಆಸೆ ಪಟ್ಬಿಟ್ಟು ನಮಗೂ ಒಂದೇನೋ ಕಲಾವಿದರಾಗುವಂತ ಒಂದು ಆಸೆ ಉಟ್ಕೊಂಡಿದ್ದೆ, ಅವ್ರದ್ದೆಲ್ಲ ಕೆಲಸ ನೋಡ್ಕೊಂಡು.
ಹ್ಮ್ ಹೌದು.